ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾ ವಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮഈನ್. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ಇಂದು ನಾನು ನಿಮ್ಮ ಮುಂದೆ ಮಾತನಾಡುವಂತಹ ಒಂದು ಮುಖ್ಯವಾದ ವಿಷಯ ಇಸ್ಲಾಮಿನ ಕುರಿತು ಅರಿವು, ಅದನ್ನು ಗಳಿಸುವುದರ ಒಂದು ಮಹತ್ವದ ಕುರಿತಾಗಿದೆ ನಾನು ಮಾತನಾಡಲಿಕ್ಕೆ ಇಚ್ಛಿಸುತ್ತಾ ಇರೋದು. ಯಾಕಂತ ಹೇಳಿದರೆ, ಇಸ್ಲಾಂ ಎಂಬ ಧರ್ಮ ಅರಿವಿನ ಬುನಾದಿಯ ಮೇಲೆ ನೆಲೆ ನಿಂತಿದೆ. ಅದಕ್ಕೆ ಅರಿವು ಬೇಕು. ಅಲ್ಲಾಹನ ಕುರಿತು ಅರಿವು, ನಮ್ಮ ಸೃಷ್ಟಿಕರ್ತನಾದ ಅಲ್ಲಾಹ್, ನಮಗೆ ಅನ್ನವನ್ನು ನೀಡುವಂತಹ ಅಲ್ಲಾಹ್, ಅವನ ವಿಷಯದಲ್ಲಿರುವಂತಹ ಸಮಗ್ರವಾದಂತಹ ಅಧ್ಯಯನ, ಅದೇ ರೀತಿ ಅವನು ಕಳುಹಿಸಿದ ಸಂದೇಶವಾಹಕರುಗಳ ಕುರಿತಿರುವ ಅರಿವು, ಅದರಲ್ಲಿ ಮುಖ್ಯವಾಗಿಯೂ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅಂತಿಮ ಪ್ರವಾದಿಯಾಗಿ ಸಕಲ ಮನುಕುಲಕ್ಕೆ ಮಾರ್ಗದರ್ಶಕರಾಗಿ ನಿಯೋಗಿಸಲ್ಪಟ್ಟಂತಹ ಪ್ರವಾದಿ, ಅವರ ಕುರಿತಿರುವಂತಹ ಅರಿವು. ಅದೇ ರೀತಿ ಇಸ್ಲಾಂ ಧರ್ಮದ ಕುರಿತು, ಧರ್ಮವು ಯಾವ ರೀತಿಯಲ್ಲಿ ಒಬ್ಬ ಮನುಷ್ಯನನ್ನು ಬದಲಾಯಿಸುತ್ತದೆ, ಅವನ ಜೀವನದಲ್ಲಿ ಅವನು ಯಾವ ಯಾವ ಕರ್ಮಗಳನ್ನು ನಿರ್ವಹಿಸಬೇಕು, ಯಾವುದು ನಿರ್ವಹಿಸಬಾರದು, ಯಾವುದಾಗಿದೆ ಸೃಷ್ಟಿಕರ್ತನಾದ ಅಲ್ಲಾಹನಿಗೆ ಇಷ್ಟವಿರುವುದು, ಯಾವುದು ಇಷ್ಟವಿಲ್ಲದೆ ಇರುವುದು, ಈ ಕರ್ಮಗಳನ್ನು ಮಾಡಿದರೆ ನಂತರದ ಲೋಕದಲ್ಲಿ ಅಂದರೆ ಮರಣಾನಂತರ ಜೀವನದಲ್ಲಿ ನಮಗೆ ಸಿಗುವಂತಹ ಪ್ರತಿಫಲ ಏನು ಎಂಬುದರ ಕುರಿತಿರುವ ಅರಿವು ಬಹಳ ಅತ್ಯಗತ್ಯವಾಗಿದೆ. ಈ ಅರಿವು ಲಭಿಸುವುದು ಕೂಡ ಅಲ್ಲಾಹನು ಇಷ್ಟಪಡುವಂತಹ ಒಂದು ಕರ್ಮವಾಗಿದೆ. ಮಾತ್ರವಲ್ಲ, ಅರಿವು ಗಳಿಸುವುದು ಅದು ಸ್ವರ್ಗದೆಡೆಗೆ ಮುನ್ನಡೆಸುತ್ತದೆ ಎಂದಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ನಮಗೆ ತಿಳಿಸಿಕೊಟ್ಟಂತಹ ಒಂದು ಸಂದೇಶ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳುತ್ತಾರೆ, ಮನ್ ಯುರಿದಿಲ್ಲಾಹು ಬಿಹಿ ಖೈರನ್ ಯುಫಕ್ಕಿಹು ಫಿದ್ದೀನ್. ಯಾರದಾದರೂ ಕುರಿತು ಅಲ್ಲಾಹನು ಒಳಿತನ್ನು ಇಚ್ಛಿಸಿದರೆ ಆತನಿಗೆ ವಿಜ್ಞಾನವನ್ನು ಅಂದರೆ ಜ್ಞಾನವನ್ನು ಅಲ್ಲಾಹನು ನೀಡುತ್ತಾನೆ ಎಂದಾಗಿದೆ. ಇಸ್ಲಾಮಿನ ಕುರಿತಿರುವಂತಹ, ಧರ್ಮದ ಕುರಿತಿರುವಂತಹ ಆಳವಾದ ಜ್ಞಾನವನ್ನು ನೀಡುತ್ತಾನೆ ಎಂದಾಗಿದೆ. ಇದು ಒಬ್ಬ ಮನುಷ್ಯನಿಗೆ ಸಿಗುವಂತಹ ಸೌಭಾಗ್ಯಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಸೌಭಾಗ್ಯವಾಗಿದೆ. ಅಲ್ಲಾಹನು ಇಲ್ಲಿ ಒಬ್ಬ ವ್ಯಕ್ತಿಯನ್ನು ಅಲ್ಲಾಹನು ಇಚ್ಛಿಸಿದರೆ, ವ್ಯಕ್ತಿಯ ಕುರಿತು ಅವನಿಗೆ ಒಳಿತನ್ನು ನೀಡಲು ಇಚ್ಛಿಸಿದರೆ ಸಂಪತ್ತನ್ನು ಕೊಡುತ್ತಾನೆ, ಸ್ಥಾನಮಾನವನ್ನು ಕೊಡುತ್ತಾನೆ, ಅವನನ್ನು ಒಂದು ರಾಷ್ಟ್ರದ ಅಧ್ಯಕ್ಷರನ್ನಾಗಿ ಪ್ರಧಾನಿಯನ್ನಾಗಿ ಮಾಡುತ್ತಾನೆ ಎಂದೇನೂ ಹೇಳಲಿಲ್ಲ. ಬದಲಾಗಿ ಅಲ್ಲಾಹನು ಹೇಳಿರುವುದು ಅವನಿಗೆ ಜ್ಞಾನವನ್ನು ನೀಡುತ್ತಾನೆ ಎಂದಾಗಿದೆ. ಇದರ ವಿವರಣೆಯಲ್ಲಿ ಶೇಖುಲ್ ಇಸ್ಲಾಂ ಇಬ್ನು ತೈಮಿಯಾ ಎಂಬ ಪಂಡಿತರು ಹೇಳುವ ಮಾತಿದೆ, ಕುಲ್ಲು ಮನ್ ಅರಾದಲ್ಲಾಹು ಬಿ ಖೈರನ್ ಲಾ ಬುದ್ದ ಅನ್ ಯುಫಕ್ಕಿಹು ಫಿದ್ದೀನ್. ಅಲ್ಲಾಹನು ಯಾರ್ಯಾರ ಕುರಿತು ಒಳಿತನ್ನು ಇಚ್ಛಿಸುತ್ತಾನೋ ಅವನಿಗೆ ಅನಿವಾರ್ಯವಾಗಿಯೂ ಅಲ್ಲಾಹನು ಅವನಿಗೆ ವಿಜ್ಞಾನವನ್ನು ಜ್ಞಾನವನ್ನು ನೀಡುತ್ತಾನೆ ಎಂದಾಗಿದೆ. ಫಮಲ್ಲಂ ಯುಫಕ್ಕಿಹು ಫಿದ್ದೀನ್, ಒಬ್ಬನಲ್ಲಿ ಸಂಪತ್ತಿರ್ಬೋದು, ಸಂತಾನ ಬಲವಿರ್ಬೋದು, ಅಧಿಕಾರವಿರ್ಬೋದು, ಏನೇ ಇರ್ಬೋದು, ಆದರೆ ಅವನಿಗೆ ಅಲ್ಲಾಹನು ಇಸ್ಲಾಮಿನ ಕುರಿತಿರುವ ಜ್ಞಾನವನ್ನು ನೀಡದಿದ್ದರೆ ಲಂ ಯುರಿದಿಲ್ಲಾಹು ಬಿ ಖೈರ, ಅವನ ಕುರಿತು ಅಲ್ಲ ಅವನ ಕುರಿತು ಅಲ್ಲಾಹನು ಒಳಿತನ್ನು ಇಚ್ಛಿಸಿಲ್ಲ ಎಂದಾಗಿದೆ ನಾವು ಅರ್ಥ ಮಾಡಿಕೊಳ್ಬೇಕಾದಂಥ ವಿಷಯ. ಇನ್ನು ದೀನಿನ ಕುರಿತು ಯಾವುದರ ಕುರಿತು ವಿಜ್ಞಾನವನ್ನು ಜ್ಞಾನವನ್ನು ನೀಡುವುದು? ಅಲ್ಲಾಹನ ಧರ್ಮದ ಕುರಿತಿರುವಂಥ ಯುಫಕ್ಕಿಹು ಫಿದ್ದೀನ್, ಅಲ್ಲಾಹನ ಧರ್ಮದ ಕುರಿತಿರುವಂತಹ ಜ್ಞಾನವನ್ನು ನೀಡುತ್ತಾನೆ ಎಂದಾಗಿದೆ. ಯಾರದಾದರೂ ವಿಷಯದಲ್ಲಿ ಒಳಿತನ್ನು ಇಚ್ಛಿಸಿದರೆ ಅಲ್ಲಾಹನ ಧರ್ಮದ ಕುರಿತಿರುವಂತಹ ವಿಜ್ಞಾನ ಜ್ಞಾನವನ್ನು ನೀಡುತ್ತಾನೆ. ಆದರೆ ದೀನ್ ಧರ್ಮ ಎಂದರೆ ಏನು? ಅದು ಮಾ ಬಾಸಲ್ಲಾಹು ಬಿಹಿ ರಸೂಲಹು, ಅಲ್ಲಾಹನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ನಿಯೋಗಿಸಿದ್ದಾನೆ. ಯಾವ ಒಂದು ಸಂದೇಶದ ಮೂಲಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ನಿಯೋಗಿಸಿದ್ದಾನೋ ಆ ಸಂದೇಶವನ್ನು ಅದು ಪ್ರತಿ ಒಬ್ಬ ಮನುಷ್ಯನಿಗೂ ಆ ತಂದಂತಹ ಸಂದೇಶವನ್ನು ವಹುವ ಮಾ ಯಜಿಬು ಅಲಲ್ ಮರ್ಇ ಅತ್ತಸ್ತೀಕು ಬಿಹಿ ವಲ್ ಅಮಲು ಬಿಹಿ, ಆ ಸಂದೇಶವನ್ನು ಅವನು ಸತ್ಯವಾಗಿ ಅದನ್ನು ಅಂಗೀಕರಿಸಬೇಕು. ಅದರಲ್ಲಿ ಒಂದು ಚಂಚಲವಾಗಲಿ, ಅದರಲ್ಲಿ ಒಂದು ಸಂಶಯವಾಗಲಿ ಇರ ಇರದೆ ಅದನ್ನು ಆಳವಾಗಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ಅವನು ವಿಶ್ವಾಸವಿಡಬೇಕು. ವಿಶ್ವಾಸವಿಟ್ಟರೆ ಮಾತ್ರ ಸಾಲದು, ಬದಲಾಗಿ ಆ ಜ್ಞಾನದ ಮೂಲಕ ಅವನು ವಿಶ್ವಾಸವಿಟ್ಟಂತಹ ವಿಶ್ವಾಸದ ಮೂಲಕ ಯಾವ ಬೋಧನೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ನೀಡಿದ್ದಾರೋ ಆ ಬೋಧನೆಯನ್ನು ಅಂಗೀಕರಿಸಿ ಅದರ ಮೂಲಕ ಅವನು ಕರ್ಮವನ್ನೆಸಗಬೇಕು ಎಂದಾಗಿದೆ. ವಅಲಾ ಕುಲ್ಲಿ ಅಹದಿನ್ ಅನ್ ಯುಸದ್ದಿಕ ಮುಹಮ್ಮದನ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಫೀಮಾ ಅಖ್ಬರ ಬಿಹಿ ವಯುತೀಅಹು ಫೀಮಾ ಅಮರ ತಸ್ದೀಕನ್ ಆಮ್ಮ ವತಾಅತನ್ ಆಮ್ಮ. ಪ್ರತಿ ಒಬ್ಬನಿಗೂ ಕೂಡ ನಿರ್ಬಂಧವಾಗಿದೆ, ಅವನ ಮೇಲೆ ಕಡ್ಡಾಯವಾಗಿದೆ ಅವನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ತಂದಂತಹ ಸಂದೇಶವನ್ನು ಸತ್ಯಸಂಧವಾಗಿ ಅಂಗೀಕರಿಸುವುದು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಯಾವೆಲ್ಲ ಅಪ್ಪಣೆಯನ್ನು ನೀಡಿದ್ದಾರೋ, ಯಾವುದನ್ನೆಲ್ಲ ಮಾಡಬೇಕು ಎಂಬುದರ ಕುರಿತಿರುವ ಅಪ್ಪಣೆ, ಅದೇ ರೀತಿ ಯಾವುದು ಮಾಡಬಾರದು ಎಂಬುದರ ಕುರಿತಿರುವ ಅಪ್ಪಣೆ, ಆ ಅಪ್ಪಣೆಯನ್ನು ಕೂಡ ಅವನು ಪಾಲಿಸಿ ಅನುಸರಿಸಿ ಜೀವಿಸಬೇಕು. ಅದು ಸಂಪೂರ್ಣವಾದ ರೀತಿಯಲ್ಲಿ. ಅದು ಕೆಲವೊಂದನ್ನು ಬಿಟ್ಟು ಬಿಡುವುದು, ಕೆಲವೊಂದು ನಮಗೆ ಬೇಕಾದ ದೇಹೇಚ್ಛೆಗೆ ಬೇಕಾದ ರೀತಿಯಲ್ಲಿ ಸ್ವೀಕರಿಸುವುದು, ದೇಹೇಚ್ಛೆಗೆ ಬೇಕಾದ ರೀತಿಯಲ್ಲಿ ಬಿಟ್ಟು ಬಿಡುವುದು, ಇದು ಯಾವತ್ತೂ ಸಲ್ಲದು.
ಇದಾಗಿದೆ ಇಸ್ಲಾಂ ನಮಗೆ ಕಲಿಸಿಕೊಡುವಂತಹ ಮುಖ್ಯವಾದ ಪಾಠ. ಯಾತಕ್ಕೋಸ್ಕರ ಈ ವಿಜ್ಞಾನವು, ಈ ದೀನಿನ ಕುರಿತಿರುವ ಜ್ಞಾನವು ನಮಗಿರಬೇಕು ಎಂಬುದರ ಕುರಿತು ನಾವು ಅರ್ಥ ಮಾಡಿಕೊಳ್ಳುವುದು. ಯಾಕಂತ ಹೇಳಿದರೆ, ಇಂದು ಸುತ್ತಮುತ್ತಲು ಬಹಳಷ್ಟು ಮುಸಲ್ಮಾನರು ಎಂಬ ಹೆಸರಿನಲ್ಲಿ ಗುರುತಿಸಲ್ಪಡುವವರು, ಅದು ಸಾಮಾನ್ಯ ಜನರಿರ್ಬೋದು ಅಥವಾ ಮುಸಲ್ಮಾನರಲ್ಲಿ ವಿದ್ವಾಂಸರು, ಮುಸ್ಲಿಯಾರ್ಗಳು ಎಂದು ಅರಿಯಲ್ಪಡುವ ಜನರು ಕೂಡ ಇಂದು ಧರ್ಮದ ನೈಜ ಸಂದೇಶದಿಂದ ತಪ್ಪಿ ಹೋಗಿದ್ದಾರೆ. ಆದುದರಿಂದಾಗಿದೆ ದರ್ಗಾರಾಧನೆ ಬಂದಿರುವುದು, ದರ್ಗಾವನ್ನು ನಿರ್ಮಿಸಿ ಅಲ್ಲಿ ಹೋಗಿ ಸಾಷ್ಟಾಂಗವಿರುವುದು, ಅಲ್ಲಿ ಅವರಿಗೆ ಹರಕೆ, ಬಲಿಕರ್ಮ, ಅವರೊಂದಿಗೆ ಪ್ರಾರ್ಥಿಸುವುದು, ಅವರೊಂದಿಗೆ ಬೇಡುವುದು, ಅವರೊಂದಿಗೆ ತಮ್ಮ ಆಗ್ರಹಗಳ ಕುರಿತು ಗೋಗರೆಯುವುದು, ಅವರ ಅವರ ಮುಂದೆ ಅಂಗಲಾಚುವುದು, ಇದನ್ನೆಲ್ಲ ನಮಗೆ ಕಾಣ್ಬೋದು. ಇದು ಯಾವುದೇ ಪ್ರವಾದಿಯು ಕೂಡ ಈ ಸಮುದಾಯಕ್ಕೆ ಎಲ್ಲ ಕಾಲಘಟ್ಟದಲ್ಲೂ ಬಂದಂತಹ ಎಲ್ಲ ಪ್ರವಾದಿಗಳು ಕೂಡ ಈ ಒಂದು ಸಂದೇಶವನ್ನು ಕಲಿಸಿಲ್ಲ. ಬದಲಾಗಿ ನಿಮ್ಮ ಎಲ್ಲ ಕಷ್ಟಗಳನ್ನು, ನಿಮ್ಮ ಎಲ್ಲ ಪ್ರಯಾಸಗಳನ್ನು, ಮನಸ್ಸಿನ ಆಗ್ರಹಗಳನ್ನು ಅಲ್ಲಾಹನ ಮುಂದೆ ಹೇಳಿರಿ. ಅವನಾಗಿದ್ದಾನೆ ನಿಮ್ಮ ಸೃಷ್ಟಿಕರ್ತ, ಅವನಾಗಿದ್ದಾನೆ ನಿಮ್ಮ ಅನ್ನದಾತ, ಅವನಾಗಿದ್ದಾನೆ ನಿಮ್ಮನ್ನು ಪರಿಪಾಲಿಸುವವನು. ಅವನೊಂದಿಗೆ ಯಾಚಿಸಿರಿ, ಅವನೊಂದಿಗೆ ಪ್ರಾರ್ಥಿಸಿರಿ, ಆರಾಧನೆಗಳನ್ನು ಅವನಿಗೆ ಮಾತ್ರ ಸಮರ್ಪಿಸಿರಿ. ಒಂದು ಪ್ರವಾದಿಯು ಕೂಡ ನಿಮ್ಮ ಆರಾಧನೆಗಳನ್ನು ನಮಗೆ ಸಮರ್ಪಿಸಿರಿ ಅಂತ ಹೇಳಿ ಯಾವುದೇ ಪ್ರವಾದಿಯು ಹೇಳಿಲ್ಲ. ಅದೇ ಸಂದೇಶವನ್ನಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಕೂಡ ಬಂದು ಅಂತಿಮ ಮನುಕುಲಕ್ಕೆ ನೀಡಿದಂತಹ ಸಂದೇಶ, ನಿಮ್ಮೆಲ್ಲರ ಸೃಷ್ಟಿಕರ್ತ ಒಬ್ಬನೇ ಒಬ್ಬ ಸೃಷ್ಟಿಕರ್ತ, ಅವನ ಬಳಿಗೆ ನೀವು ಮರಳಲಿಕ್ಕಿದೆ, ಇಂದಲ್ಲ ನಾಳೆ ನೀವು ಮರಳಿಕ್ಕಿದೆ ಮರಳಲಿಕ್ಕಿದೆ. ಅವನ ಮಾತನ್ನು, ಅವನ ಆಜ್ಞೆಯನ್ನು, ಅವನ ಅವನ ಸಂದೇಶವನ್ನು ಅನುಸರಿಸಿ ಜೀವಿಸುವುದಾದರೆ ಮಾತ್ರವೇ ನಿಮಗೆ ರಕ್ಷಣೆ ಹೊಂದಬಹುದು, ಇಲ್ಲವಾದಲ್ಲಿ ನಿಮಗೆ ಶಿಕ್ಷೆಯಾಗಿದೆ. ಅವನೊಂದಿಗೆ ನೀವು ಸಹಭಾಗಿಗಳನ್ನು ನಿರ್ಮಿಸಿ ಮರಣ ಹೊಂದಿದರೆ ಶಾಶ್ವತವಾದ ನರಕಾಗ್ನಿಯನ್ನು ಪ್ರವೇಶಿಸುತ್ತೀರಿ ಎಂದಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಕಲಿಸಿಕೊಟ್ಟಂತಹ ಸಂದೇಶ. ಈ ಸಂದೇಶದಿಂದ ಹಲವಾರು ಜನರು ತಪ್ಪಿ ಹೋಗಿದ್ದಾರೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅನು ಅವರನ್ನು ಅನುಸರಿಸಿ ಜೀವಿಸುವ ವಿಷಯದಲ್ಲೂ ಕೂಡ ತಪ್ಪಿ ಹೋಗಿದ್ದಾರೆ. ಯಾತಕ್ಕೋಸ್ಕರ? ಯಾಕಂತ ಹೇಳಿದರೆ ಅವರಿಗೆ ಇಸ್ಲಾಮಿನ ಕುರಿತಿರುವ ನೈಜ ಜ್ಞಾನವನ್ನು ಕಲಿಯಲಿಲ್ಲ. ಇನ್ನು ಕಲಿತಂತಹ ಕೆಲವು ಮುಸ್ಲಿಯಾರುಗಳು ಕೂಡ ಆ ಜ್ಞಾನವನ್ನು ಅವರ ಹೊಟ್ಟೆಪಾಡಿಗೋಸ್ಕರ, ಅವರ ಭೌತಿಕ ಜೀವನದ ನೆಲೆ ನಿಲ್ ನೆಲೆ ನಿಲ್ಲುವಂತಹ ಒಂದು ವಿಷಯವಾಗಿ ಅವರು ಧರ್ಮವನ್ನು ಸ್ವೀಕರಿಸಿದರು. ಅದನ್ನು ತುಚ್ಛ ಬೆಲೆಗೆ ಮಾರಾಟ ಮಾಡಿದರು, ಅದನ್ನು ಸಂಪಾದನೆಯ ಒಂದು ವರಮಾನದ ಮಾರ್ಗವನ್ನಾಗಿ ಸ್ವೀಕರಿಸಿದರು ಎಂದಾಗಿದೆ ನಾವು ಅರ್ಥ ಮಾಡಿಕೊಳ್ಳಿರುವಂತಹ ವಿಷಯ. ಆದುದರಿಂದ ಪ್ರೀತಿಯ ಸಹೋದರರೇ, ಸಹೋದರಿಯರೇ, ನನಗೆ ಈ ಸಂದರ್ಭದಲ್ಲಿ ನಿಮಗೆ ನೀಡುವಂಥ ಉಪದೇಶ, ಕುರ್ಆನಿನ ಕುರಿತು ಅಧ್ಯಯನ ಮಾಡಿರಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕುರಿತು ಅಧ್ಯಯನ ಮಾಡಿರಿ. ಅದನ್ನು ಅರ್ಥ ಮಾಡಿಕೊಂಡಂತಹ ಆ ಪ್ರ ಪ್ರಥಮ ತಲೆಮಾರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅಭಿಸಂಬೋಧಕರು, ಸ್ವಹಾಬಾಗಳು, ಅವರ ಅನುಯಾಯಿಗಳು, ಅವರು ಯಾವ ರೀತಿಯಲ್ಲಿ ಇಸ್ಲಾಮನ್ನು ಅರ್ಥ ಮಾಡಿಕೊಂಡಿದ್ದಾರೋ ಆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಜೀವಿಸಿದರೆ ನಮಗೆ ಪರಲೋಕದಲ್ಲಿ ಮೋಕ್ಷ ಲಭಿಸುವುದು, ಅದೇ ರೀತಿ ಇಹಲೋಕದಲ್ಲಿ ಶಾಂತಿಯು ಸಮಾಧಾನವು ಲಭಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅಲ್ಲಾಹನು ಆ ನಿಟ್ಟಿನಲ್ಲಿ ಚಿಂತಿಸಿ ಒಳ್ಳೆಯ ರೀತಿಯಲ್ಲಿ ಅಲ್ಲಾಹನ ಧರ್ಮದ ಕುರಿತು ಅರಿವನ್ನು ಸಂಪಾದಿಸಿ ಜೀವನವನ್ನು ಕ್ರಮೀಕರಿಸಿ ಮುಂದೆ ಕೊಂಡು ಹೋಗಲು ಅಲ್ಲಾಹನು ಅನುಗ್ರಹಿಸಲಿ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.